ಕುಮಾರಸ್ವಾಮಿ ಯಾವಾಗ ಇರಲಿಲ್ಲ? ನಾನು ಅದೇ ಪಕ್ಷದಲ್ಲಿದ್ದವನು. ಕುಮಾರಸ್ವಾಮಿ ಯಾವಾಗ ಇಲ್ಲ? ಪ್ರತಿ ಸಲ ಪ್ರತಿ ಚುನಾವಣೆ ನಾವೇ ಸಾಧ್ಯನದು. ಐವತ್ತು ಸಿದ್ದರಾಮಯ್ಯ ಅವರು ಇರುವಾಗ ಜನ ಜನತಾದಳ ಪಕ್ಷದಲ್ಲಿ ಎಷ್ಟಿತ್ತೇಳಿ? ಎರಡು ಸಾವಿರದ ನಾಲ್ಕಲ್ಲಿ ಐವತ್ತೊಂಬತ್ತು ಸೀಟ್ ಎಮ್ ಎಲ್ ಎಗಳು ಇದ್ದರು. ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಭಾಳ ಪಾಪ್ಯುಲರ್ ಆದರು ಕುಮಾರಸ್ವಾಮಿ ಅವರು. ನಾನು ಆ ಪಕ್ಷದಲ್ಲಿದ್ದೆ, ಹಾಂ, ನಾನು ಆ ಪಕ್ಷದಲ್ಲಿ ಇದ್ದಿದ್ದು, ಅವರು ಆವಾಗ ಎಮ್ ಎಲ್ ಎ ಆಗಿದ್ದರು, ಭಾಳ ಪಾಪ್ಯುಲರ್ ಆಗಿದ್ದರು.
ನೀವೇ ಬಸ್ ನೀವೇ ಬಸ್ ಡ್ರೈವಿಂಗ್ ಮಾಡಿ.
ಬೇಜಾರು ಮಾಡ್ಕೊಂಡ್ಬೇಡಿ ಅಣ್ಣ ಅವ್ರಿಗೆ ಹೇಳ್ತಾರೆ, ಭಾಳ ಪಾಪ್ಯುಲರ್ ಆಗಿದ್ದರು. ನಾನು ಆ ಪಕ್ಷದಲ್ಲಿದ್ದೆ. ಎರಡು ಸಾವಿರದ ಎಂಟು ಏಳರಿಂದ ಎಂಟುವರೆಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಭಾಳ ಆದರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಯಿತು. ಏನಾಯಿತು? ಇಪ್ಪತ್ತೆಂಟಕ್ಕೆ ಬಂದರು. ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡೋಕ್ಕಾಗಲಿಲ್ಲ. ಸಿದ್ದರಾಮಯ್ಯ ಜನತಾದಳ ಇರುವಾಗ ಏನು ಐವತ್ತೊಂಬತ್ತು ಸೀಟ್ ಬಂದಿತ್ತು, ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ. ಐವತ್ತೊಂಬತ್ತಕ್ಕೆ ಬಂತು, ನಲ್ವತ್ತಕ್ಕೆ ಬಂದರು, ಈಗ ಎಷ್ಟಿದೆ? ಹತ್ತೊಂಬತ್ತಕ್ಕೆ ಬಂದಿದ್ದಾರೆ.
ನೆಕ್ಸ್ಟ್
ಅದು ಅಂದರೆ ಒಂದು ಒಂದು ಹೋದರು ಮೈನಸ್ ಒಂದು.
ಇರಿ, ನೆಕ್ಸ್ಟ್ ನೆಕ್ಸ್ಟ್ ಏನಾಗ್ಬೋದು ಸರ್?
ನೆಕ್ಸ್ಟ್ ಅದೇನೇ ಆಗೋದು.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.